Ladies and gentlemen, your attention please.
ನಾವು ನಮ್ಮ ಭಿನ್ನಾಭಿಪ್ರಾಯಗಳ ಮೇಲೆ, ತಾತ್ವಿಕ ಆದರ್ಶಗಳ ಮೇಲೆ ನಮಗೆ ಬೇಕೆನಿಸುವಷ್ಟು ಹೋರಾಡಬಹುದು. ಆದರೆ ಎಲ್ಲಕ್ಕಿಂತ ಮೊದಲು ನಾವೆಲ್ಲರೂ ಏಕೆ ಅಸ್ತಿತ್ವದಲ್ಲಿದ್ದೇವೆ, ತತ್ವಶಾಸ್ತ್ರದ ಪ್ರತಿಯೊಂದು ಪದ್ಧತಿಯು ಹೇಗೆ ಅಭಿವೃದ್ಧಿಯಾಯಿತು ಎಂಬುದರ ಒಂದು ಸಾಮಾನ್ಯ ಕಾರಣವನ್ನು ಕಂಡುಕೊಳ್ಳೋಣ. ಇದರ ಮುಖ್ಯ ಕಾರಣವೆಂದರೆ ಶಾಂತಿ ಮತ್ತು ಸಾಮರಸ್ಯ, ಸಂತೋಷ. ಶಾಂತಿಗಾಗಿ ನಾವು ಒಟ್ಟಾಗಿ ಕೆಲಸ ಮಾಡೋಣ.
Joy to meet you here.
Oh, I'm so happy, I can't tell you. We
ಯೋಗವೆಂದರೆ ವಿಶೇಷವಾಗಿ ಮನಸ್ಸಿನ ಮೂಲಕ, ಧ್ಯಾನದ ಮೂಲಕ ಜೀವನದ ಗುಣಮಟ್ಟವನ್ನು ಉತ್ತಮಗೊಳಿಸುವ ಒಂದು ಅಸಾಧಾರಣ ಸಾಧನ. ಇದು ಪ್ರತಿಯೊಬ್ಬರ ಜೀವನವನ್ನೂ ಉತ್ಕೃಷ್ಟಗೊಳಿಸುತ್ತದೆ. ನಾನು ಹೇಳಿದಂತೆ, ನಿಮಗೆ ಶ್ರದ್ಧೆ ಇರಬೇಕಾದ ಅವಶ್ಯವಿಲ್ಲ. ನೀವು ಅದರ ಬಗ್ಗೆ ಧಾರ್ಮಿಕರಾಗಬೇಕಾಗಿಲ್ಲ. ಯಾರು ಬೇಕಾದರೂ ಅದನ್ನು ಅಭ್ಯಾಸ ಮಾಡಬಹುದು. ಹೀಗೆ ಕಾಮನ್ವೆಲ್ತ್ ಮತ್ತು heartfulness ಇನ್ಸ್ಟಿಟ್ಯೂಟ್ ನಡುವಿನ ಈ ಒಪ್ಪಂದದ ನಿವೇದನಾಪತ್ರಕ್ಕೆ ಸಹಿ ಹಾಕುವ ಗೌರವ ಮತ್ತು ಸೌಭಾಗ್ಯ ನನಗೆ ದೊರಕಿದೆ.
Now we are ready for meditation. Pay attention toward your heart.
ವಿಶ್ವಸಂಸ್ಥೆಯ ವಾಯುಮಾಲಿನ್ಯ, ಜಲಮಾಲಿನ್ಯ, ಭೂಮಾಲಿನ್ಯಗಳ ಪ್ರಕಾರ ಹದಿನೇಳು ಹೃದಯ ರೋಗಗಳು ಇರುವುದರಿಂದ ನಿಮ್ಮ ಹೃದಯದ ಬಗ್ಗೆ ಕಾಳಜಿ ಇರಿಸಿಕೊಳ್ಳಿ. ಅದರ ಮೂಲದಲ್ಲಿ ಒಂದು ದೊಡ್ಡ ಮಾಲಿನ್ಯವಿದೆ, ಆಲೋಚನೆಯ ಮಾಲಿನ್ಯ. ನಿಮ್ಮ ಮಾನಸಿಕ ಪ್ರವೃತ್ತಿಗಳನ್ನು ಶುದ್ಧಪಡಿಸುವ ಏಕೈಕ ಮಾರ್ಗವೆಂದರೆ ಧ್ಯಾನದ ಮೂಲಕ ಮಾತ್ರ ಎಂಬುದನ್ನು ಅರಿತುಕೊಳ್ಳಿ. ಅದೊಂದೇ ಮಾರ್ಗ. ನಾನು ಧರ್ಮದ ಪಾತ್ರಕ್ಕೆ ಪ್ರಾಮುಖ್ಯತೆ ನೀಡುತ್ತಿಲ್ಲ, ಏಕೆಂದರೆ ಧರ್ಮಗಳು ಸಂಪೂರ್ಣವಾಗಿ ವಿಫಲವಾಗಿವೆ. ಅವು ಹೆಚ್ಚಿನ ಮಟ್ಟಿಗೆ ಮಾನವೀಯತೆಯನ್ನು ವಿಭಜನೆ ಮಾಡಿದೆ.
ಯುಕೆಯಲ್ಲಿ ಮತ್ತು ಸ್ವಿಟ್ಜರ್ಲೆಂಡ್ನಲ್ಲಿಯೂ ಸಹ ಸ್ಥಾಪನೆಯಾಗಿರುವ ಸಂಸ್ಥೆಯಾದ World Book of Records, United ಕಿಂಗ್ಡಮ್ನ ಎಲ್ಲ ನಾಗರಿಕರ ಪರವಾಗಿ Raja yoga ಮತ್ತು ಸಹಜಮಾರ್ಗ ಆಧ್ಯಾತ್ಮಿಕ ಅಭ್ಯಾಸದ ಪ್ರಚಾರದ ಮೂಲಕ ಸಮಾಜಕ್ಕೆ ಸೇವೆ ಸಲ್ಲಿಸಿರುವ ಸಾಟಿಯಿಲ್ಲದ ಕೊಡುಗೆಗಾಗಿ ಇಂದು ದಾಜಿಯವರನ್ನು ಗೌರವಿಸಲು ನಿರ್ಧರಿಸಿದೆ.
Nelson Mandela and Helmut Kohl.